ಎಲ್ರಿಗೂ ನಮಸ್ಕಾರ, welcome back to Skanda's Vlog. ನಾನು ನಿಮ್ಮ ವಾಣಿ. ಈ ದಿನ ಬೇಸಿಗೆ ಬಿಸಿಲಿಗೆ ಇಮ್ಯುನಿಟಿ ಬೂಸ್ಟರ್ ಮತ್ತು ಇನ್ಸ್ಟೆಂಟ್ ಎನರ್ಜಿ ಕೊಡುವಂತಹ ಪುದೀನ ಮತ್ತು ಶುಂಠಿಯ ಪಾನಕನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬಾಡಿನ ಹೈಡ್ರೇಟ್ ಆಗಿ ಇಟ್ಕೊಳ್ಳೋದಕ್ಕೆ ಮಾಡುವಂತಹ ಜ್ಯೂಸನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸಡನ್ನಾಗಿ ನಿಮ್ಮ ಮನೆಗೆ ಯಾರಾದರೂ ಗೆಸ್ಟ್ ಬಂದರೆ ಈ ರಜೆಗಳಲ್ಲಿ, ಹಾಗೆಯೇ ಮಕ್ಕಳಿಗೆ ನೀರು ಕುಡಿತಾ ಇಲ್ಲ ಅಂದಾಗ ಕೂಡ ನಾವು ಇದನ್ನು ಮಾಡಿಕೊಡ್ಬೋದು. ದೇಹ ತಂಪಾಗಿರೋದ್ರ ಜೊತೆಗೆ ಮಕ್ಕಳು ಮತ್ತೆ ಮತ್ತೆ ಬೇಕು ಅಂತ ಕೇಳೋ ಥರ ಇರುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ. ಮೊದಲಿಗೆ ನಾವಿಲ್ಲಿ ಸಕ್ಕರೆನ ತೊಗೊಂಡಿದ್ದೀವಿ, ನೀರಲ್ಲಿ ಬೆರೆಸಿದ್ದೀವಿ. ಅದನ್ನು ಚೆನ್ನಾಗಿ ಕರಗಿಸ್ಬಿಟ್ಟು ನಂತರ ನಾವು ಪಿಂಕ್ ಸಾಲ್ಟು ಮತ್ತು ಬ್ಲ್ಯಾಕ್ ಸಾಲ್ಟ್ ಎರಡನ್ನೂ ಹಾಕಿದ್ದೀವಿ. ಅದರ ಜೊತೆ ನಿಂಬೆಹಣ್ಣು ಕೂಡ ಹಿಂಡಿದ್ದೀವಿ. ಜೊತೆಗೆ ಪುದೀನ ದೇಹ ತಂಪಾಗಿರುತ್ತೆ ಅಂತ ಪುದೀನ ತೊಗೊಂಡಿದ್ದೀನಿ. ಜೊತೆಗೆ ಶುಂಠಿ ತೊಗೊಂಡಿದ್ದೀನಿ, ಜೀರ್ಣಕ್ರಿಯೆಗೆ ಅಂದರೆ ಇಮ್ಯುನಿಟಿ ಬೂಸ್ಟರ್ ಅಂತ ಹೇಳಿದ್ದೆ ನಾನು. ಅದೆರಡನ್ನು ಮಿಕ್ಸಿ ಮಾಡಿ ಸ್ವಲ್ಪ ನೀರು ಹಾಕಿ ಜ್ಯೂಸ್ ಮಾಡಿದ್ದೀವಿ. ಅಂದರೆ ಅದರ ರಸನ ಇದರಲ್ಲಿ ಬೆರೆಸ್ತಾ ಇದ್ದೀವಿ. ಅಂದರೆ ಪಾನಕದಲ್ಲಿ ನಾವು ನಿಂಬೆಹಣ್ಣು, ಬ್ಲ್ಯಾಕ್ ಸಾಲ್ಟು, ಪಿಂಕ್ ಸಾಲ್ಟು, ಸಕ್ಕರೆ ಬೆರೆಸಿರುವಂತಹ ಪಾನಕದಲ್ಲಿ ಈ ಮಿಕ್ಸಿ ಮಾಡಿರುವಂಥದ್ದನ್ನು ಬೆರೆಸ್ತಾ ಇದ್ದೀವಿ, ಪುದೀನ ಮತ್ತು ಶುಂಠಿಯ ಪೇಸ್ಟು. ಜೊತೆಗೆ ಚಿಯಾ ಸೀಡ್ಸ್ನ ನೆನೆಸಿರೋದನ್ನು ಮಿಕ್ಸ್ ಮಾಡಿ ನಾವು ಜ್ಯೂಸ್ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ. ನಾವು ಬೇಕಿದ್ದಲ್ಲಿ ಇದಕ್ಕೆ ಬಾದಾಮ್ ಗೋಂದನ್ನು ಕೂಡ ಆ್ಯಡ್ ಮಾಡಿ ಜ್ಯೂಸನ್ನ ಕೊಡ್ಬೋದು. ಆ್ಯಕ್ಚುಲಿ ಈ ರೆಸಿಪಿ ಬಂದು ತುಂಬ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕಂದರೆ ಕಿಟ್ಟಿ ಪಾರ್ಟಿಯಲ್ಲಿ ಉಷಾ ಅನ್ನೋರು ಇದನ್ನು ನಮ್ಮ ಫ್ರೆಂಡ್ ನನಗೆ ಪರಿಚಯ ಮಾಡಿಸಿರೋದು. ನಾವು ಬಂದ ಗೆಸ್ಟಿಗೆಲ್ಲ ಇದು ಮಾಡಿದಾಗ ಈ ರೆಸಿಪಿ ಬೇಕೇ ಬೇಕಂದಿದ್ದಾರೆ, ಅದ್ರ ಸಲುವಾಗಿ ಈ ವಿಡಿಯೋ ಮಾಡಿರೋದು. Thank you.